ಯೂತ್ ಕಾಂಗ್ರೆಸ್ನಿಂದ ಬಂದಿದ್ದವರು, ಆರ್ಗನೈಸೇಷನ್ ಲೆವೆಲಿಂದ. ಸೊ ನಮ್ಮನ್ನ ಪ್ರತಿ ಜಿಲ್ಲೆ ಆಮೇಲೆ ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಸ್ಪೆಸಿಫಿಕ್ ಆಗಿ ಮಾಡಿದ್ದಾರೆ ಸರ್. ಈಗ ನನಗೆ ಶ್ರೀನಿವಾಸಪುರ, ನಾನು ಅದರ್ವೈಸ್ ನಾನು ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಿದ್ದೀನಿ. ಬಟ್ ಈ ಎಲೆಕ್ಷನ್ ಸ್ಪೆಸಿಫಿಕ್ ಆಗಿ ಶ್ರೀನಿವಾಸಪುರಕ್ಕೆ ನೇಮಕ ಮಾಡಿದ್ದಾರೆ ಸರ್. ಸೊ ಹಾಗಾಗಿ ಇವತ್ತಿಂದ ಶುರು ನಾನೆಲ್ಲ ಮುಖಂಡರುಗಳು, ಹಿರಿಯ ಸ್ನೇಹಿತರು, ನನ್ನ ಬಂಧುಗಳನ್ನೆಲ್ಲ ಸೇರಿಸಿ ಯಾರ್ಯಾರು ಮಾಡಿಸಿಲ್ಲೋ ದಯವಿಟ್ಟು ಅದನ್ನು ಮಾಡಿಸಿ ಅಂತ ಹೇಳೋ ಮುಖಾಂತರ ಇವತ್ತಿಂದ ಚಾಲನೆ ಕೆಲಸ ಮಾಡ್ತಾ ಇದ್ದೀನಿ. ಅಂದರೆ ಆರ್ಗನೈಸೇಷನಲ್ಲೂ ಇದ್ದೀನಿ, ಈಗ ಸರ್ಕಾರದಲ್ಲೂ ಒಂದು ಉನ್ನತ ಸ್ಥಾನ ಕೊಟ್ಟಿದ್ದಾರೆ. ಬಟ್ ನಮ್ಮ ಒಂದು ಐರಾರ್ಕಿನಲ್ಲಿ ಆ ಪ್ರಶ್ನೆಗೆ ಉತ್ತರ ಅಷ್ಟು ಕೊಡೋಷ್ಟು ದೊಡ್ಡವರಂತ ಇಲ್ಲ. ಒಂದು ಔಟ್ ಆಫ್ the box ಒಂದು. ಎರಡನೇದು, ನಮ್ಮಲ್ಲಿ ಎಲ್ಲ ತೀರ್ಮಾನಗಳನ್ನು ಹೈಕಮಾಂಡಿಗೆ ಬಿಟ್ಟಿದ್ದೇನೆ ಸರ್. ಆಕ್ಚುಲಿ ಯಾಕೆ ಅಂತಂದ್ರೆ ನಮ್ಮಲ್ಲಿ ಐರಾರ್ಕಿ ತುಂಬಾ ಸ್ಟ್ರಾಂಗ್ ಆಗಿದೆ. ಈಗ ನೋಡಿ, ನಿಮಗೆ ಹಿಂದಕ್ಕೆ ಹೋಗಿ ಹೇಳಬೇಕಾದ್ರೆ ಮೊನ್ನೆ ಲೋಕಸಭೆ ಎಲೆಕ್ಷನ್ ಅಲ್ಲೂ ನಾನು ಒಬ್ಬ ಬಹಳ ಸ್ಟ್ರಾಂಗ್ ಆಕಾಂಕ್ಷಿ ಇದ್ದೆ, ಬಹಳ ಆಕಾಂಕ್ಷಿ ಇದ್ದೆ. ಪ್ರಾಬಬ್ಲಿ ಇಡೀ ಕರ್ನಾಟಕ 28 ಕ್ಷೇತ್ರಗಳಲ್ಲಿ ಹೊಸ ಅಭ್ಯರ್ಥಿ ಗ್ರಾಸ್ ರೂಟಲ್ಲಿ ಓಡಾಡಿದ್ದು 44,000 ಕಿಲೋಮೀಟರ್ ಚಲಿಸಿದ್ದೆ ನಾನು. ಎಚ್ ಸರ್ ಇದೇ DK Shivakumar ಸಾಹೇಬ್ರು ಕೂತ್ಕೊಂಡಾಗ ಹೈಕಮಾಂಡ್ ಡಿಸಿಷನ್ ತಗೊಂತು, ಈಗಾಗಲೇ 5 ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಲಿ 3 ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ನೀವು ತಗೊಂಡ್ಬಿಟ್ಟಿದ್ದೀರಾ, ಈಗ ಇನ್ನೊಂದು 2 ಇನ್ನೊಬ್ರಿಗೆ ಅವಕಾಶ ಮಾಡ್ಕೊಡ್ಬೇಕಂದ್ರೆ ನಾವು ಸುಮ್ಮನೆ ಆದ್ವಿ. ಸೊ ಆಮೇಲೆ ನೋಡೋಣ ನೀನು ಡೆಫಿನೆಟ್ಲಿ, ಯಾಕಂದ್ರೆ ನಾನು ಮುಳಬಾಗಿಲು ಬಿಫಾಮ್ ಕೂಡ ಇದೇ ಥರ ಹೈಕಮಾಂಡ್ನ ಒಂದು ಇದು ಗೆರೆ, ಪಕ್ಷದ ಗೆರೆ ದಾಟಿದಿರ ಅದನ್ನು ವಾಪಸ್ ಮಾಡಿದ್ದೆ. ಅನ್ಫಾರ್ಚುನೇಟ್ಲಿ ತಗೊಂಡವರು ಭಾಳ ಅಂತದಿಂದ ಸೋತರು. ಆಮೇಲೆ ಇದನ್ನು ಕಂಟೆಸ್ಟ್ ಮಾಡಿ ಅಂತ ಹೇಳಿದ್ರು, ಅವರೇ ಹೇಳಿದ್ರು, ಸನ್ಮಾನ್ಯ ಅಧ್ಯಕ್ಷರೇ ಹೇಳಿದ್ರು. ಅದೇ ಪ್ರಕಾರ ಹೇಳಿದ ತಕ್ಷಣ ನಾನು ಮನೇಲಿ ಕುಂತ್ರೆ ಆಗಲ್ಲ ಅಂತೇಳಿ 11 ತಿಂಗಳು ಸರಿಸುಮಾರು 44,000 ಕಿಲೋಮೀಟರ್ ಬೈ ರೋಡ್ ಸಂಚಾರ ಮಾಡಿದ್ದೆ. ಮತ್ತೆ ಹೈಕಮಾಂಡ್ ಹೇಳ್ತು, ಇಲ್ಲ ನೀನು ತ್ಯಾಗ ಮಾಡಲೇಬೇಕು ಅಂತ ಮಾಡಿದೆ. ಈಗ 1.5 ವರ್ಷ ನಂತರ ನನಗೆ ಚೇರ್ಮನ್, ಬೋರ್ಡ್ ಚೇರ್ಮನ್ ಮಾಡಿ ಕೆಲಸ ಮಾಡು ಅಂತ ಹೇಳಿದ್ದಾರೆ. ಸೊ ಈ ಪದ್ಧತಿ ನಮ್ಮಲ್ಲಿ ಬಹಳ ಸ್ಟ್ರಿಕ್ಟಾಗಿ ನಡೀತದೆ. ಈಗ ನಮ್ಗೆ ಹೆಂಗೆ ಅಂದ್ರೆ, ಈ ಶ್ರೀನಿವಾಸಪುರ ಕ್ಷೇತ್ರ ಅಂತ ತಗೊಳ್ಳಿ, ರಮೇಶ್ ಕುಮಾರ್ ಸಾಹೇಬ್ರು ಹೇಳಿದೆ ವೇದವಾಕ್ಯ ನಮಗೆ. ಈಗ ನಾನು ಇವತ್ತು ಆಕ್ಚುಲಿ ಇವತ್ತು ಬರೋದಕ್ಕಿಂತ ಮುಂಚೆ ಹೋದ ವಾರ ಇನ್ಫಾರ್ಮಲ್ ಮೀಟ್ ಮಾಡಿ ಸಾಹೇಬ್ರನ್ನ ಖುದ್ದಾಗಿ ಚರ್ಚೆ ಮಾಡಿ, ಬಹಳಷ್ಟು ಜನ ಮೀಟ್ ಮಾಡಿ, ಆಮೇಲೆ ನಮ್ಮ ಹಿರಿಯ ಮುಖಂಡರುಗಳಿಗೆ ಹೇಳಿದೆ, ಎಲ್ಲರನ್ನೂ ಸೇರ್ಸೋಣ ಇವತ್ತು ಮಾತಾಡೋಣ ಅಂತ. ಎಸ್ you go ahead ಅಂದ್ರು. ಆ ಥರ. ಸೊ ನಮ್ಮಲ್ಲಿ ಬಹಳ ಶಿಸ್ತಾಗಿ ನಡೀತದೆ ಸರ್ ಆಕ್ಚುಲಿ. ಹಾಗಾಗಿ ಹೈಕಮಾಂಡ್ ಒಂದಿನ ಡಿಸಿಷನ್ ಆಗುತ್ತೆ.